ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ವೈ ಎ ನಾರಾಯಣಸ್ವಾಮಿ ಮೂರು ಬಾರಿ ಆಯ್ಕೆಯಾಗಿದ್ದು ಉತ್ತಮ ಕೆಲಸ ಮಾಡಿದ್ದಾರೆ. ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಷತ್ನಲ್ಲಿ ಹೋರಾಟ ಮಾಡಿ ಶಿಕ್ಷಕರ ಬಗ್ಗೆ ಮಾತನಾಡಿದ್ದಾರೆ ಎಂದು ಇವರಿಗೆ ಈ ಸಾರಿಯೂ ಕೂಡ ಆಯ್ಕೆ ಮಾಡಬೇಕಿದ್ದು, ಮೊದಲ ಪ್ರಾಶಸ್ತ್ಯದ ಮತವನ್ನು ನೀಡುವಂತೆ ಚಿತ್ರದುರ್ಗದ ಮಾಜಿ ಶಾಸಕ ಜಿ ಎಚ್ ತಿಪ್ಪಾರೆಡ್ಡಿ ಮನವಿ ಮಾಡಿದರು. ಅವರು ಚಿತ್ರದುರ್ಗದ ಸೇಂಟ್ ಜೋಸೆಫ್ಸ್ ಕಾನ್ವೆಂಟ್ ಹಾಗೂ ಡಾನ್ ಬಾಸ್ಕೋ ಶಾಲೆಯಲ್ಲಿ ಶಿಕ್ಷಕರ ಬಳಿ ಮನವಿಯನ್ನು ಮಾಡಿದರು. ಮೊದಲಿನಿಂದಲೂ ಈ ಕ್ಷೇತ್ರ ಬಿಜೆಪಿಯದ್ದೇ ಆಗಿದೆ. ಈ ಬಾರಿ ಕಾಂಗ್ರೆಸ್ ಗಂಭೀರವಾಗಿ ಈ ಕ್ಷೇತ್ರವನ್ನು ಪರಿಗಣಿಸಿದೆ. ಕರೋನಾ ಕಾಲದಲ್ಲಿ ಶಿಕ್ಷಕರ ಸಹಾಯಕ್ಕೆ ನಿಂತ ಅಂದಿನ ಸಿಎಂ ಯಡಿಯೂರಪ್ಪ ಐದು ಸಾವಿರ ಪರಿಹಾರದ ಮೊತ್ತವನ್ನು ನೀಡಿದ್ದರು. ಇಂತಹ ಕಷ್ಟಗಳಿಗೆ, ಶಿಕ್ಷಕರ ಕಷ್ಟಗಳಿಗೆ ಸದಾ ಸ್ಪಂದಿಸುವ ಬಿಜೆಪಿಯನ್ನು ಗೆಲ್ಲಿಸುವಂತೆ ಅವರು ಮನವಿಯನ್ನು ಮಾಡಿದರು.
ಸತತವಾಗಿ ಕೆಲಸ ಮಾಡಿದ್ದಾರೆ. ಬಹುಶಃ ನಾನು ಅನೇಕ ನನಗೂ ಐವತ್ತರ ಅಟ್ಲೀಸ್ಟ್ ನೋಡಿದ್ದೀನಿ ಪತ್ರಿಕೆಯಲ್ಲಿ. ವೈ ಎ ನಾರಾಯಣಸ್ವಾಮಿ ನಿಮಗೆ ಟೀಚರ್ಗಳಿಗೆ ಏನು ಹೇಳಬೇಕಿಲ್ಲ. ವೈ ಎನ್ ಆರ್ ಫಸ್ಟ್ ನಮ್ಮದು. ಅದಕ್ಕೆ ದಯವಿಟ್ಟು ನಿಮ್ಮ ಜೊತೆಗಿರ್ತೀವಿ. ದಯವಿಟ್ಟು ಮೊದಲೇಂದು ನಾರಾಯಣ ನಮ್ದು ನಾಲ್ಕು ಜನ ಹಾಕಿದ್ದಾರೆ. ಆದ್ರೆ ಮೊದಲೇದಕ್ಕೆ ತಾವೆಲ್ಲ ಓಟ್ ಕೊಡ್ಬೇಕು ಅಂತೇಳಿ ವಿನಂತಿ.